ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ರೆಸಿಪಿ ತೋರಿಸೋದ್ರ ಬದಲಿಗೆ ಹಿಂಗ್ಯಾಕೆ ಬಂದು ಕುಂತಿದೀಯಪ್ಪ ಮಾರಾಯ ಅಂತ ಕೇಳ್ತಿದ್ದೀರಾ? ಯಾಕೆ ಅಂತ ಹೇಳ್ತೀನಿ. ಹೊಸ ಟೀ ಶರ್ಟ್ ತೊಗೊಂಡಿರ್ತೀನೋ ದಿಮಾಕ್ ಮಾಡೋಕ್ಕೆ ಬಂದೈತೆ ಅಂತ ನಿಮ್ಗೆ ಅನ್ನಿಸ್ಬೋದು. ಹೊಸ ಟೀ ಶರ್ಟ್ ಅಲ್ಲ ಇದು, ಹಳೇದೇ. ಸುಮ್ಮನೆ ಹಿಂಗೆ ಸ್ವಲ್ಪ ಮಾ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲರೂ ಹೆಂಗಿದ್ದೀರಾ ವಿಚಾರಿಸ್ಕೊಂಡು ಹೋಗೋಣ, ಹಾಗೆ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಊಟ, ತಿಂಡಿ, ಕಾಫಿ, ಟೀ ಎಲ್ಲನೂ ಆಯಿತಾ? ಎಲ್ಲನೂ ಆಗಿರುತ್ತೆ. ಹಂಗೆ ನಾನೇ ಯಾವ್ದಾದ್ರು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡೆ, ಇವತ್ತು ಟೈಮ್ ಆಗಲಿಲ್ಲ, ಹಾಗಾಗಿ ಮಾಡಲಿಲ್ಲ. ಹಾಗೆ ಕೆಲವೊಬ್ಬರು ಒಂದೊಂದು ಪ್ರಶ್ನೆಗಳನ್ನು ಕೇಳಿದರು, ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ದಂಗೆ ಆಗುತ್ತೆ. ಹಾಗೆ ಕೆಲವೊಂದು ನಿಮಗೆ ಸಲಹೆಗಳನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಬಂದಿದ್ದೀನಿ. ಮೊದಲಿಗೆ ಏನಪ್ಪ ಅಂತಂದರೆ, ನಿಮ್ಗೆ ತುಂಬ ಜನ ಕೇಳಿದರು. ನಾನು ಮೊನ್ನೆ ಒಂದು ಸ್ಟೀಲ್ದು ತರಕಾರಿ ಹೆಚ್ಚ ತರಿಸಿದ್ದೆ, ಸ್ಟೀಲಿಂದ ಒಂದು ಬೋರ್ಡ್ನ. ಅದರ ಲಿಂಕ್ ಕೇಳಿದರು. ನಾನು ಅದನ್ನು ಮೈ ಕಲೆಕ್ಷನ್ ಟೂ ಅಂತ ಒಂದು ಇದನ್ನು ಮಾಡಿದ್ದೀನಿ, ಕ್ರಿಯೇಟ್ ಮಾಡಿದ್ದೀನಿ ಒಂದು ಸ್ಟೋರ್ನ. ನೀವು ಅದರಲ್ಲಿ ಹೋಗ್ಬಿಟ್ಟು ಕ್ಲಿಕ್ ಮಾಡಿದರೆ ಅದರಲ್ಲಿ ಲಿಂಕ್ ಬರುತ್ತೆ, ನೀವು ಅಲ್ಲಿಂದ ಬೇಕು ಅಂತಂದರೆ ತರಿಸ್ಕೋಬೋದು. ಚೆನ್ನಾಗಿದೆ, ಲೈಟ್ ವೇಟ್ ಕೂಡ ಇದೆ, ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ತರಿಸ್ಕೊಳ್ಳಿ. ಆಮೇಲಿಂದ ಇನ್ನೊಬ್ಬರು ಒಂದು ಸಲಹೆಯನ್ನು ಕೊಟ್ಟಿದ್ದರು, ಏನಪ್ಪ ಅಂತಂದರೆ, ಅದೇ ನಿಮ್ಮ ಕಿಚನ್ ತುಂಬ ಚೆನ್ನಾಗಿದೆ, ಆದಷ್ಟು ಪ್ಲಾಸ್ಟಿಕ್ ಮುಕ್ತ ಮಾಡಿ ಅಂತ ಹೇಳಿದರು. ನಾನು ಅದರ ಬಗ್ಗೆ ಯೋಚಿಸ್ತಾ ಇದ್ದೀನಿ. ಸದ್ಯಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಮುಂದೆ ಮಾಡ್ತೀನಂತೆ. ಪ್ಲಾಸ್ಟಿಕ್ ಎಲ್ಲ ತೆಗೆದುಬಿಟ್ಟು ಸ್ಟೀಲ್ ಅಥವಾ ಗಾಜಿನದ್ದು ಬಳಸೋಣ ಅಂತ ಇದ್ದೀನಿ. ಗಾಜಿಂದು ತರಬಹುದು, ತರದೇನು ದೊಡ್ಡದಲ್ಲ. ನಮ್ಮ ಕೈಗಳು ಒಂಥರ ಏನಪ್ಪ ಅಂತಂದರೆ, ನಮ್ಮ ಕೈಗಳು ನಿಲ್ಲಲ್ಲ. ದಿನಕ್ಕೊಂದು ಏನಾದರೂ ಒಂದು ಎತ್ತಾಕಿಲ್ಲ ಅಂತಂದರೆ ನಮಗೆ ಸಮಾಧಾನನೇ ಆಗಲ್ಲ. ಏನಾದರೂ ಒಂದು ಕಪ್ಪು ತಟ್ಟೆನೋ ಚೆಂಬು ಉರುಳಿಸ್ತಾ ಇರ್ತೀವಿ, ಡಬ್ಬಿನೋ ಏನಾದರೂ ಉರುಳಿಸ್ತಾ ಇರ್ತೀವಿ, ಎತ್ತಾಕ್ತಿರ್ತೀವಿ. ಹಂಗಾಗಿ ಗಾಜಿನ ಮಾತ್ರ ತುಂಬ ಸೂಕ್ಷ್ಮವಾಗಿ ಬಳಸಬೇಕಾಗತ್ತೆ. ಅವನ್ನ ಎಲ್ಲಿ ಬಿದ್ದು ಒಡೆದೋಗ್ಬಿಡ್ತಾವೋ ಅಂತೇಳಿ ಒಂದು ಸ್ವಲ್ಪ ಇದ್ದಾವೆ ಗಾಜಿನವು, ಉಪ್ಪಿನಕಾಯಿನವು ಅವು ಇವೆಲ್ಲ ತಿಂದಿರೋನ ತೊಳೆದ್ಬಿಟ್ಟು ಅವನ್ನು ಕೂಡ ಇಕ್ಕೊಂಡಿದ್ದೀವಿ. ಹೆಂಗೆ ಅವು ಸ್ವಲ್ಪ ನಮ್ಮ ಕೈಯಾಗೆ ಉಸಿರು ಬಿಗಿ ಹಿಡ್ಕೊಂಡು ಇದ್ದಾವೆ, ಇನ್ನೂ ಇನ್ನೂ ಕಾಪರ ಮಾಡ್ತಿದ್ದಾವೆ. ಅಲ್ಲಿಗೂ ಒಂದು ಕಪ್ಪು ಒಂದೆರಡೆಲ್ಲ ಬಿದ್ದು ಒಡೆದೋಗಿದ್ದಾವೆ. ಹಂಗಾಗಿ ಅವಸರದಲ್ಲಿ ಇರ್ತೀವ, ಗಡಗಡ ಹೋಗಿ ತಗೊಳ್ತೀವಿ, ಬಿಡ್ತೀವಿ, ಅಲ್ಲೇ ಇದು ಮಾಡಿಬಿಡ್ತೀವಿ. ಈ ಎತ್ತಾಕ ಜಾಸ್ತಿ ಅಂತೇಳಿ ನಾನು ಗಾಜಿಂದ ಬಳಸ್ತಾ ಇಲ್ಲ. ಸ್ಟೀಲ್ನ ತರಬಹುದು, ಸ್ಟೀಲ್ದು ಸ್ವಲ್ಪ ರೇಟ್ ಆಗುತ್ತೆ, ನೋಡ್ಕೊಂಡು ತೊಗೊಬರೋಣ. ಆದರೂ ಅಡುಗೆ ಮನೇಲಿರ್ತಕ್ಕಂಥ ಪ್ಲಾಸ್ಟಿಕ್ ಡಬ್ಬಿಗಳು ಏನು ಬಿಸಿ ಏನು ಹಾಕಲ್ವಲ್ಲ, ಹಾಗಾಗಿ ಏನು ಇದು ದಿನಸಿ ಸಾಮಾನುಗಳನ್ನ ಅದ್ರಾಗ ಇಡೋಕೆ ಬಳಸ್ತಿರೋದ್ರಿಂದ ಏನೂ ತೊಂದರೆ ಅಲ್ಲ. ಆದರೂ ಪ್ಲಾಸ್ಟಿಕ್ಕನ್ನು ಕಡಿಮೆ ಬಳಸಬೇಕು ಅಂತ ಇರೋದ್ರಿಂದ ಅದನ್ನು ನೋಡೋಣ, ಮುಂದಿನ ದಿನಗಳಲ್ಲಿ ಕಡಿಮೆ ಮಾಡೋಣಂತೆ. ಆಮೇಲಿಂದ ಇನ್ನೊಂದು ಪ್ರಶ್ನೆ ಅವರಿಗೆ ನಾನು ಕೂಡ ಈಗ ಸದ್ಯಕ್ಕೆ ಸ್ವಲ್ಪ ಕಷ್ಟ ಇದೆ, ಮುಂದೆ ಚೇಂಜ್ ಮಾಡ್ತೀನಿ. ಬಿಸಿ ಇರೋದಕ್ಕೆ ಬಳಸಬಾರ್ದು ಪ್ಲಾಸ್ಟಿಕ್ಕು. ಬಿಸಿ ಏನಾದ್ರೂ ತಿಂಡಿ ತರೋದಕ್ಕೆ ಏನಾದ್ರು ಪಾರ್ಸಲೆಲ್ಲ ತೊಗೊಬರ್ತೀವಲ್ಲ, ಆ ಥರ ಬಿಸಿ ಕವರ್ಗಳಲ್ಲಿ ಹಾಕೋದ್ರಿಂದ ಅದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಹಿಂಗೆ ಅಡುಗೆ ಮನೆಗಳಲ್ಲಿ ಸ್ಟೋರ್ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ ಅಂತ ಅನಿಸುತ್ತೆ. ಏನಾದರೂ ಕಾರಣ ಇದ್ದರೆ ಹೇಳಿ, ಚೇಂಜ್ ಮಾಡೋಣಂತೆ. ಆಮೇಲಿಂದ ಇನ್ನೊಂದು ಪ್ರಶ್ನೆ ಕೇಳಿದರು, ಇನ್ನೂ ಮತ್ತೆಲ್ಲಾದರೂ ಸ್ಟೀಲ್ನ ಅಲ್ದಿದ್ರೂ ಹಿತ್ತಾಳೆವು ತಾಮ್ರದವು ತಗೊಳ್ರಿ ಅಂತ ಅಂದರೂ ಅನ್ಬಹುದು. ಅವು ಗೊತ್ತಲ್ಲ, ನಾವು ಮೊದಲೇ ಮೈಗಳ್ಳರು, ನಮಗೇನಿದ್ರೆ ಹಿಂಗಂದು ಹಿಂಗಂದ ತಕ್ಷಣ ಕ್ಲೀನ್ ಆಗಂಗಿರ್ಬೇಕು, ಹಾಗಾದರೆ ಮಾತ್ರ ಮಾಡ್ತೀವಿ. ಅವು ಹಿತ್ತಾಳೆ ತಾಮ್ರದವು ತಂದು ಒಂದು ಅರ್ಧ ಗಂಟೆಗೆ ಕರ್ರು ಮುಸಿಯಾಗ್ಬಿಡ್ತಾವೆ ಅವು. ತಿಕ್ಕರ್ ದಿಮ್ನಿದ್ರೆ ಹಿತ್ತಾಳೆ ಅವು ಹಿತ್ತಾಳೆವು ತಾಮ್ರದವು ತಗೋಬೋದು. ಆಮೇಲೆ ತುಂಬ ದುಬಾರಿ ಕೂಡ, ಸಿಕ್ಕಾಪಟ್ಟೆ ದುಬಾರಿ ಇದ್ದಾವೆ. ಹಾಗಾಗಿ ಅಂಥವು ತಗೊಳೋದು ಸದ್ಯಕ್ಕೆ ಕಷ್ಟ. ನೋಡೋಣ, ಸ್ಟೀಲ್ದನ್ನು ರೀಪ್ಲೇಸ್ ಮಾಡೋ ಮಾಡಬಹುದು ಅಂತ ಅಂದ್ಕೊಂಡಿದ್ದೀನಿ, ಪ್ಲಾಸ್ಟಿಕ್ ಬದಲು ಬದಲಿಗೆ ಸ್ಟೀಲ್ದು ಏನಾದರೂ ನೋಡೋಣಂತೆ, ಮುಂದಿನ ದಿನಗಳಲ್ಲಿ ಇದನ್ನು ಮಾಡ್ತೀನಿ. ಆಮೇಲೆ ಇನ್ನೊಬ್ರು ಇನ್ನೊಂದೇನೋ ಪ್ರಶ್ನೆ ಕೇಳಿದರು, ಏನಪ್ಪ ಅಂತಂದರೆ ಏನು ಹಾಂ ಕೆಲವೊಂದು ರೆಸಿ ಹೌದು, ಯುಗಾದಿ ಹಬ್ಬಕ್ಕೆ ಹೋಳಿಗೆ ಸಾರು ಒಬ್ಬಟ್ಟಿನ ರೆಸಿಪಿ ಹಾಕಿ ಅಂತ ಹೇಳಿದರು. ಹಬ್ಬ ಇನ್ನೇನಿವತ್ತು ಇನ್ನೂ ಟೈಮ್ ಇದೆಯಲ್ಲ, ಅದನ್ನು ನಿಮಗೆ ಹಬ್ಬ ಹಬ್ಬದೊಳಗಡೆ ನಾನು ನಿಮಗೆ ತೋರಿಸ್ತೀನಿ ರೆಸಿಪಿ, ಎರಡನ್ನೂ ರೆಸಿಪಿ ಹಾಕ್ತೀನಿ, ಒಬ್ಬಟ್ಟು ಒಬ್ಬಟ್ಟಿನ ಸಾರು ಎರಡನ್ನೂ ರೆಸಿಪಿ ಹಾಕ್ತೀನಂತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇನ್ನೊಂದೇನೋ ಕ್ವಶನ್, ಅದೇ ಇದನ್ನ ಮತ್ತೆ ನಾನು ಒಂದು ವಿಡಿಯೋದಲ್ಲಿ ಆವಾಗಲೇ ಹೇಳಿದ್ದೀನಿ, ಆದರೂ ಹೇಳ್ತಾ ಇದ್ದೀನಿ. ನೀವು ಮಾತಾಡಬೇಕಾದ್ರೆ ಅದು ಇದು ಅಂತ ಬಳಸ್ತೀರಾ, ನಾವೇನು ಮೃಗಗಳ ಅಂತ ಕೇಳಿದರು ಅಂತ ಹೇಳಿದೆ. ಅದು ಇದು ಅಂತ ಬಳಸೋದು ಬರೀ ಪ್ರಾಣಿಗಳಿಗೆ ಅಂತಲ್ಲ, ಅದು ಒಂದು ನಮಗೆ ನಮ್ಮಲ್ಲಿರ್ತಕ್ಕಂಥ ಪ್ರೀತಿನ ನಮಗೆ ಪ್ರೀತಿ ಪಾತ್ರರಿಗೆ ನಾವು ಆ ಥರ ಪದಗಳನ್ನು ಬಳಸ್ತೀವಿ, ಆಯಿತಾ. ಪ್ರಾಣಿಗಳಿಗೆ ಅಂತ ಅಷ್ಟೇ ಅಲ್ಲ, ಇದು ಸಾಹಿತ್ಯದಲ್ಲೂ ಇದೆ, ಆಮೇಲೆ ಉತ್ತಮ ಸಂಭಾಷಣೆಗಳಲ್ಲೂ ಕೂಡ ಇದೆ. ನೀವು ಹಳೆಯ ಮೂವೀಸ್ ಆಗ್ಬೋದು ಅಥವಾ ಧಾರಾವಾಹಿಗಳನ್ನಾಗ್ಬೋದು ನೋಡಿ, ಅದರಲ್ಲೆಲ್ಲ ಇದೆ. ನೀವು ಕನ್ನಡದ ಬಗ್ಗೆ ಜಾಸ್ತಿ ತಿಳ್ಕೋಬೇಕು. ಕನ್ನಡ ಭಾಷೆ ತುಂಬ ತುಂಬ ಸುಂದರವಾಗಿದೆ, ತುಂಬ ಅದನ್ನು ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಹಾಗಾಗಿ ನಾವು ನಮಗೆ ಆ ಭಾಷೆ ಮೊದಲನೇ ಸಲ ಕೇಳಿದಾಗ ಸ್ವಲ್ಪ ನಿಮಗದು ಮುಜುಗರ ಅಂತ ಅನ್ನಿಸ್ಬಹುದು, ಅದರ ಅರ್ಥ ಅದು ಕೆಟ್ಟದ್ದು ಅಂತಲ್ಲ, ಅದು ಕನ್ನಡ ಭಾಷೆಯ ಒಂದು ಸೊಗಡು. ಆ ಥರ ನೀವು ತಿಳ್ಕೋಬೇಕು. ಇಲ್ಲ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ನೀವು ಕೇಳ್ಬೋದು, ಒಳ್ಳೆ ಭಾಷೆನಲ್ಲಿ ಕೇಳ್ಬೋದು, ಈ ಥರ ಇದೆ, ಈ ಥರ ಇದೆ, ಏನಿದ್ರದ್ದು ಅರ್ಥ ಏನು, ಇದರ ಹಿನ್ನೆಲೆ ಏನು ಅಂತ ಕೇಳಿದರೆ ಖಂಡಿತ ಅವರು ಉತ್ತರ ಕೊಟ್ಟೇ ಕೊಡ್ತಾರೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಆ ಒಂದು ಪ್ರೀತಿಯ ಸಂಭಾಷಣೆ ನಡೆಯುತ್ತೆ ಅನ್ನೋದಕ್ಕೆ ಒಂದು ಸುಮ್ಮನೆ ಉದಾಹರಣೆ ಕೊಡ್ತೀನಿ.
ಒಂದು ಮಗು ಎಲ್ಲೇ ಹೊರಗಡೆ ಆಟ ಆಡೋಕ್ಕೆ ಹೋಗಿರುತ್ತೆ, ಆವಾಗ ತಾಯಿ ಒಂದು ಅರ್ಧ ಗಂಟೆ ಮಿಸ್ ಮಾಡ್ಕೊಂಡಿರ್ತಾಳೆ ಅಂತ ಇಟ್ಕೊಳ್ಳಿ ಆ ಮಗುನ, ಆಯಿತಾ. ಬರ್ತಿದ್ದಂಕರನೇ ತಾಯಿ ಅಪ್ಕೊಂಬಿಟ್ಟು ಮುದ್ದಾಡ್ತಾಳೆ, ಅಪ್ಪ ಬಂತು ಕಣಪ್ಪ ನಮ್ಮದು, ಎಲ್ಲೋಗಿತ್ತಪ್ಪ ಎಷ್ಟು ತನಕ ಆಡ್ಕೊಂಡು ಓಡೋಗಿತ್ತಲ್ಲಪ್ಪ ಅಂತೇಳಿ ತಪ್ಕೊಂಡು ಮುದ್ದಾಡ್ತಾಳೆ. ಎಲ್ಲೋಗಿತ್ತಪ್ಪ ಇದು ನಮ್ಮದು, ಅರ್ಧ ಗಂಟೆ ನೋಡ್ಲಿದ್ದಕ್ಕೆ ಹೆಂಗಾಗ್ಬಿಡ್ತಪ್ಪ ನಮ್ಮದು ಅಂತ, ನಮ್ಮದು ಇದು ಇದು ಎತ್ಲಾಗೋಗಿತ್ತೋ ಅಂದಾಗ ಅಲ್ಲಿ ಪ್ರೀತಿ ಪ್ರೀತಿಯ ಒಂದು ಅದೇನಿರುತ್ತೆ, ಅದು ಪ್ರೀತಿಯ ಹೂರಣ ಇರುತ್ತಲ್ವ ಆ ಮಾತುಗಳಲ್ಲಿ, ಅದು ಆ ಮಗು ಮತ್ತು ತಾಯಿಯ ನಡುವೆ ಏನು ನಡೆದಿರುತ್ತೆ ಸಂಭಾಷಣೆ ಅವರಿಬ್ಬರಿಗೆ ಗೊತ್ತಿರುತ್ತೆ ಅದು ಅಲ್ವಾ. ಅದರ ಅರ್ಥ ಆ ಮಗು ಅನ್ನೋದು ಪ್ರಾಣಿ ಅಂತಲ್ಲ, ಗೊತ್ತಾಯ್ತಾ. ಆಮೇಲೆ ಇನ್ನೂ ಇನ್ನೂ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಏ ನಮ್ಮ ಅಯ್ಯಪ್ಪಗೆ ಏ ಅದಕ್ಕೇನು ಗೊತ್ತಾಗಲ್ಲ ಸುಮ್ಮನಿರು, ಅದಕ್ಕೇನು ಗೊತ್ತಾಗುತ್ತೆ, ಅದಕ್ಕೆ ಏನೂ ಗೊತ್ತಾಗಲ್ಲ, ಅದಕ್ಕೆ ಸುಮ್ಮನೆ ಯಾರು ಹೇಳಿದ್ರು ತಲೆ ಆಡಿಸುತ್ತೆ ಅಂತ ಅಂತೀವಿ. ಅದರರ್ಥ ಏನೋ ಪ್ರಾಣಿ ಅಂತಲ್ಲ ಅದು, ಅಲ್ಲಿ ಪ್ರೀತಿ ಇರುತ್ತೆ, ಆ ಒಂದು ಭಾಷೆನಲ್ಲಿ ಪ್ರೀತಿ ಇರುತ್ತೆ, ಆ ಥರ ಮಾತಾಡ್ತಾರೆ. ಹಳ್ಳಿಗಳಲ್ಲಿ ಹಂಗೆ ಮಾತಾಡೋದು. ಅದನ್ನೇನಾದ್ರೂ ನಾವು ತಪ್ಪಿ ಮಾತಾಡಿದ್ರೆ ಏನಾಗುತ್ತಪ್ಪ ಅಂದರೆ ನಮ್ಮನ್ನು ಎಳ್ಕೊಂಡೋಗಿ ಎಲ್ಲರ ಎಲ್ಲರೂ ಎಳ್ಕೊಂಡೋಗಿ ಒಂದು ಅಂತರ ಹಾಕಿಸ್ಕೊಂಬರ್ತಾರೆ ಅಷ್ಟೇ. ಬೈಗಾಗ ತನಕ ಚೆನ್ನಾಗಿದ್ದು ಇವನಿಗೇನಾತು ಹಿಂಗೆ, ಓಹೋಹೋ ಇವರು ನಮ್ಮ ಮನೆಯವರು, ಅವ್ರಿಗೇನು ಅರ್ಥವಾಗುವುದಿಲ್ಲ, ನಾನು ಹಿಂಗೆ ಹೇಳೋಕ್ಕಾಗೋದಿಲ್ಲ. ಈ ಥರ ನಾವು ಹೇಳಿದ್ವಿ ಅಂತಂದರೆ ಇದಕ್ಕೇನೋ ದೆವ್ವ ಮೆಂಟ್ಕೊಂಡೈತೆ ಅಂತೇಳಿ ಎಳ್ಕೊಂಡೋಗಿ ಒಂದು ಅಂತರ ಹಾಕಿಸ್ಕೊಂಬಂದ್ಬಿಡ್ತಾರೆ ಅಷ್ಟೇ. ಅಂದರೆ ಭಾಷೆ ಯಾವ ರೀತಿ ಇದೆ, ಅದನ್ನು ಹೇಗೆ ಬಳಸಬೇಕು, ಅದು ಹೇಗೆ ಬೆಳೆದು ಬಂದಿದೆ, ನಾವು ಅದನ್ನು ಹಾಗೆ ಬಳಸಿದರೆ ಅದು ಚೆಂದಾಗಿ ಚೆನ್ನಾಗಿರುತ್ತೆ. ಯಾಕಂದರೆ ಈ ಭಾಷೆ ಪ್ರತಿ ಹತ್ತು ಕಿಲೋಮೀಟರ್ಗೆ ಅಂತ ಅನಿಸುತ್ತೆ, ಅದು ತನ್ನ ಸ್ವರೂಪ ಚೇಂಜ್ ಆಗುತ್ತೆ, ಕೆಲವೊಂದು ಪದಗಳ ಅರ್ಥ ಚೇಂಜ್ ಆಗುತ್ತೆ, ಆಚರಣೆಗಳು ಚೇಂಜ್ ಆಗುತ್ತೆ. ಇದು ಭಾಷಾ ವಿಶೇಷ ಇದು. ಹಾಗಾಗಿ ಇದು ನಮ್ಮದೇ ಭಾಷೆ, ಭಾಷೆ ನಮ್ಮದೇ ಭಾಷೆನ ನಾವು ಒಪ್ಪಬೇಕು, ಅಪ್ಪಬೇಕು, ಆವಾಗಲೇ ಕನ್ನಡ ಭಾಷೆ ಉಳಿಯುತ್ತೆ. ಹಾಗಾಗಿ ಯಾರಾದರೂ ಹಳ್ಳಿ ಭಾಷೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಅವರನ್ನು ಟೀಸ್ ಮಾಡೋದು, ಅವರನ್ನು ಆಡ್ಕೊಳ್ಳೋದು, ಅವ್ರಿಗೆ ಇಲ್ದಿರೋ ಹೆಸರುಗಳನ್ನು ಇಡೋದೆಲ್ಲ ಮಾಡಬೇಡಿ. ಹಳ್ಳಿ ಭಾಷೆಗಳಲ್ಲೇ ಕನ್ನಡ ಭಾಷೆಯ ನಿಜವಾದ ಸೌಂದರ್ಯ ಅಡಗಿರೋದು, ಆಯಿತಾ. ಎಲ್ಲ ಕಡೆ ಹೋದ್ರೂ ಹಾಗೆ ಹೀಗೆ ಕಾಗೆ ಗೂಗೆ ಭಾಷೆ ಇದ್ದೇ ಇರುತ್ತೆ ಅದು, ಆಯಿತಾ. ಆ ಥರ ಒಂದು ಭಾಷಾ ಸೌಂದರ್ಯ ಇಲ್ಲ ಅಂತಂದರೆ ಅದನ್ನು ಕೇಳೋದಕ್ಕೇನೋ ಒಂಥರ ಅಷ್ಟು ಹಿತ ಅಂತ ಅನಿಸಲ್ಲ ಅದು, ಅಲ್ವಾ. ಹಂಗಾಗಿ ಆ ಭಾಷೆನ ಯಾವತ್ತೂ ಕೂಡ ಯಾರಾದರೂ ಮಾತಾಡ್ತಿದ್ದಾರೆ ಅಂತಂದರೆ ನೀವು ಅದನ್ನು ಗೌರವಿಸಬೇಕು, ಅದನ್ನು ನೀವು ಇಷ್ಟಪಟ್ಟು ಸ್ವೀಕರಿಸಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಈಗ ನೋಡಿ, ಹಾಗಾಗಿ ಕನ್ನಡವನ್ನು ನೀವು ಕನ್ನಡ ಮಾತಾಡೋರನ್ನು, ಕನ್ನಡವನ್ನು ದಯವಿಟ್ಟು ಗೌರವಿಸಿ, ಯಾರೂ ಕೂಡ ಮೂದಲಿಸೋಕ್ಕೆ ಹೋಗಬೇಡಿ. ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ಅಲ್ಲಿ ಹೋಗಿ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ, ಇದರ ಅರ್ಥ ಏನು, ಇದನ್ನು ಈ ಈ ಒಂದು ಭಾಷೆಯ ಬಳಕೆಯಿಂದಿರ್ತಕ್ಕಂಥ ತಾತ್ಪರ್ಯ ಏನು, ಉದ್ದೇಶ ಏನು, ಅರ್ಥ ಏನು, ಇದರಿಂದ ಏನಿದೆ, ಇದನ್ನು ಕೇಳಿ. ಖಂಡಿತ ಅವ್ರು ಯಾರಿರ್ತಾರೆ ಅದು ನಿಮಗೆ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ. ಇದು ಯಾವ ಭಾಷೆ, ಇದೇನಿದು, ಈ ಥರ ಎಲ್ಲ ದಯವಿಟ್ಟು ಲೇವಡಿ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ, ಆಯಿತಾ? ಈಗ ನೋಡಿ, ಒಂದು ನಾಯಿ ಸೋಂಬೇರಿಯಾಗಿ ಬಿದ್ದಿರುತ್ತೆ ಅಂತ ಇಟ್ಕೊಳ್ಳಿ. ಯಾವುದೋ ಒಂದು ನಾಯಿ ತುಂಬ ಸೋಂಬೇರಿಯಾಗಿದೆ ಅಂತ ಇಟ್ಕೊಳ್ರಿ. ನೀವು ಅದನ್ನ ನಾರ್ಮಲಾಗಿ ಹೇಗೆ ಹೇಳ್ತೀರಾ? ಇದು ತುಂಬ ಲೇಜಿ ನಾಯಿ, ಇದು ತುಂಬ ಲೇಜಿ ಇದು ಅಂತ ನಾವು ಅಂತೀವಿ. ಅದೇನಾದರೂ ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಅದನ್ನು ಎಷ್ಟು ವಿಧಗಳಲ್ಲಿ ಹೇಳ್ಬೋದಪ್ಪ ಅಂತಂದರೆ ಹೇಳ್ತೀನಿ ನೋಡಿ. ಪಾ ಏನಿದು ಯಾವಾಗಲೂ ಮುನ್ನೂರ ಮೂವತ್ತು ಕಾಲ ಮಕ್ ಮಕ್ಕ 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 ಒಳ್ಳೆ ಬಾಣ್ತಿಯರ್ ಮಕ್ಕಂದಂಗೆ ಮಕ್ಕಂಡಿರ್ತಪ್ಪ ಈ ನಾಯಿ ಅಂತೂ. ಹಾಂ, ಇದನ್ನು ಮನೆ ಕಾಯೋಕ್ಕೆ ಅಂತ ಅಂದಿಕ್ಕೊಂಡು ಇದು ನಾವು ಇದನ್ನು ಕಾಯಂಗಾಗೈತೆ ಇದಕ್ಕೆ. ಹ್ಞೂ, ಯಾವಾಗಲೂ ಮಕ್ಕಂದಿರುತ್ತೆ, ಯಾವಾಗಲೂ ಮಕ್ಕಂಡಿರುತ್ತೆ, ತಿನ್ನೋದು ಮಕ್ಕಳದು. ಹ್ಞೂ, ಇದೇನು ಮನೆ ಕಾಯೋದಲ್ಲಿದು ಯಾರನ್ನ ಕಳ್ಳರು ಕಾಕರು ಬಂದರು ಅಂತಂದರೆ ಇದೇ ಥರ ಕಾಪಿ ಕಾಸು ಕೊಟ್ಟು ಅಲ್ಲೆಲ್ಲ ಕೀ ಇದೆ ಹುಡುಕೊಟ್ಟು ಸಪ್ಪಳ ಮಾಡ್ದಂಗೆ ನೀವು ತಗೊಂಡು ಹೋಗ್ರಪ್ಪ ಅಂತೇಳಿ ಇದೇ ಮಫ್ಲರ್ ಕಟ್ಕೆ ಮಕ್ಕಂಬತ್ತೆ ಅಂಥ ಸೋಂಬೇರಿ ನಾಯಿ ಇದು. ಅಂದರೆ ಈ ಒಂದು ಘಟನೆ ವಾಸ್ತವದಲ್ಲಿ ನಡೆಯೋದಿಲ್ಲ, ಆದರೆ ಆ ಒಂದು ನಾಯಿಯ ಸೋಂಬೇರಿತನವನ್ನು ಯಾವ ರೀತಿ ವರ್ಣನೆ ಮಾಡ್ತಾ ಇದ್ದಾರೆ ಅಂತ, ಆಯಿತಾ? ಇದೇ ಥರ ತುಂಬ ಇದ್ದಾವೆ. ಈ ಇದ್ದಿದ್ರಲ್ಲೂ ನಮ್ಮ ಕನ್ನಡ ಭಾಷೆ ಏನಿದೆ ತುಂಬ ಸುಂದರವಾಗಿದೆ. ಈ ಥರದ್ದೆಲ್ಲ ತುಂಬ ಇದೆ ನಿಮಗೆ. ಅದಕ್ಕೋಸ್ಕರ ನಾವು ಕನ್ನಡವನ್ನು ಇತ್ತೀಚೆಗಂತೂ ಏನಾಗ್ತಿದೆಯಪ್ಪ ಅಂದರೆ ಈ ಥರ ಭಾಷೆನೇ ಇಲ್ಲ. ಉಂಡ ತಿಂದ ಮಕ್ಕಂಡ ಇಷ್ಟೇ ಆಗೋಗೈತೆ. ಇನ್ನೂ ಸ್ವಲ್ಪ ದಿನ ಹೋದರೆ ಅವು ಇರಲ್ಲ ಅನಿಸುತ್ತೆ. ಸುಮ್ಮನೆ ಅ ಅ ಅ ಅ ಇಷ್ಟೇ ಅನಿಸುತ್ತೆ. ಬರೀ ಹಿಂಗೆ ಈ ಇದೇ ಥರ ಭಾಷೆ ಉಳ್ಕೊಳ್ಳುತ್ತೆ ಅಂತ ಅನಿಸುತ್ತೆ, ನಾವೇನಾದ್ರು ಬಳಸಿಲ್ಲ ಅಂತಂದರೆ, ಮಾತಾಡಿಲ್ಲ ಅಂತಂದರೆ. ಹಾಗಾಗಿ ದಯವಿಟ್ಟು ಭಾಷೆ ಭಾಷೆ ಹೇಗಿದೆಯೋ ಹಾಗೆ ಸ್ವೀಕರಿಸಿ, ಅದರ ಸೌಂದರ್ಯ, ಅದರ ಸೊಗಡನ್ನು ನೀವು ಮೂದಲ್ಸೋಕೆ ಹೋಗಬೇಡಿ, ಅದನ್ನ ಒಪ್ಕೊಳ್ಳಿ. ಇದರಿಂದ ಕನ್ನಡ ಭಾಷೆ ಇನ್ನೂ ಚೆನ್ನಾಗಿ ಎಲ್ಲರ ಬಾಯಲ್ಲೂ ಕೂಡ ಹರಿದಾಡುತ್ತೆ, ನಲಿದಾಡುತ್ತೆ. ಇದೇ ಇದು ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ. ನೀವು ಯಾವ ಭಾಷೆನಾದರೂ ಬಳಸ್ರಿ, ಆಯಿತಾ? ಆದರೆ ಕನ್ನಡ ಭಾಷೆನ ನೀವು ಹೆಚ್ಚಾಗಿ ಬಳಸಬೇಕು. ಅನಿವಾರ್ಯಕ್ಕೆ ಬೇರೆ ಭಾಷೆ ಬಳಸೋದು ತಪ್ಪಲ್ಲ, ಆದರೆ ನಮ್ಮ ಭಾಷೆ ನಾವು ಎಷ್ಟು ಬಳಸ್ತಾ ಇದ್ದೀವಿ, ನಮ್ಮ ಭಾಷೆ ನಾವು ಎಷ್ಟು ಪ್ರೀತಿಸ್ತಾ ಇದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನಾನು ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ದಯವಿಟ್ಟು ಗ್ರಾಮೀಣ ಭಾಷೆಗಳನ್ನು, ಗ್ರಾಮೀಣ ಸೊಗಡಿನ ಭಾಷೆಗಳನ್ನು ಮೂದಲಿಸದೆ ಅವು ಹೇಗಿದಾವೋ ಹಾಗೆ ಒಪ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಮಾತಾಡ್ತಾರೆ. ನಾನು ನಿಮ್ಗೆ ಹೇಳಿದ್ನಲ್ವ, ಒಂದು ಯಾವುದೋ ಒಂದು ಇನ್ಸ್ಟಾ ರೀಲಲ್ಲಿ ಗಿಣ್ಣು ಅಂತ ಗಿಣ್ಣ ಅಂತ ಒಬ್ರು ಅಂದಿದ್ರು. ಅಲ್ಲಿನೂ ಹೆಂಗೆಂಗೋ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳೆಲ್ಲ ಹಾಕಿದರು. ಅದು ಗಿಣ್ಣನ ಗಿಣ್ಣನ ಗಿಣ್ಣನ, ಅದು ಗಿಣ್ಣು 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 ಅಂತೇಳಿ ಅಂತ. ಕೆಲವು ಕಡೆ ಗಿಣ್ಣನೂ ಅಂತಾರೆ, ಕೆಲವು ಕಡೆ ಗಿಣ್ಣು ಅಂತಾರೆ. ಇದೆಲ್ಲ ಒಂದು ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ ಅಷ್ಟೇ. ಅದು ಅದು ತಪ್ಪು ಬಳಕೆ ಅಲ್ಲ, ಅದು ಬಳಕೆಯಲ್ಲಿ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ ಅಷ್ಟೇ ಅಲ್ವಾ? ಸೊ ಹಾಗಾಗಿ ಇಷ್ಟೊತ್ತು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ಗೊತ್ತಿದ್ದಿದ್ದು, ನನಗೆ ನನ್ನ ಅನುಭವಕ್ಕೆ ಬಂದಿರೋದನ್ನ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಸರಿ ಆಯಿತು, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಯಾವುದಾದ್ರೂ ಒಂದು ಹೊಸ ರೆಸಿಪಿ ತೊಗೊಂಡು ಬರ್ತೀನಿ. ಸಾಂಬಾರು ಪುಡಿ ಕೂಡ ಎಲ್ಲ ಐಟಮ್ಸನ್ನು ತೊಗೊಬಂದಿದ್ದೀನಿ, ಅದನ್ನು ಕೂಡ ಹುರಿದ್ಬಿಟ್ಟು ನಾನು ಗಿರಣಿಗೂ ಹಾಕಿಸ್ಕೊಬಂದು ನಿಮಗೆ ತೋರಿಸ್ತೀನಿ. ತುಂಬ ಸರಳವಾಗಿರುತ್ತೆ ನಮ್ಮ ಸಾಂಬಾರು ಪುಡಿ. ಗ್ಯಾಸ್ಟ್ರಿಕ್ ಆಗೋದು, ಎದೆಲಿ ಉರಿ ಆಗೋದು, ಈ ಥರದ್ದು ಏನೂ ಆಗೋದಿಲ್ಲ. ತುಂಬ ಸಿಂಪಲ್ಲಾಗಿ ತುಂಬ ರುಚಿಕಟ್ಟಾಗಿರುತ್ತೆ. ಎಲ್ಲ ಪಲ್ಯ ಎಲ್ಲ ಸಾರುಗಳಿಗೂ ಕೂಡ ಸರಿ ಹೊಂದುತ್ತೆ. ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗೇ ಆಗುತ್ತೆ. ಅದನ್ನು ಇಷ್ಟರಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.